ಒಂದು ಸ್ಪೆಷಲ್ ದಿನ ಅಂತ ಹೇಳ್ಬೋದು ತುಂಬಾ ಒಂದು ದಿನನೂ ಹೇಳ್ಬೋದು ಇಷ್ಟು ಬೇಗ ಈ ಒಂದು ಮಠದಲ್ಲಿ ಲಾಂಚ್ ಆಗತ್ತೆ ಈ ಒಂದು ಟೈಟಲ್ ಆಗಲಿ ಒಂದು ಬ್ಯಾನರ್ ಆಗಲಿ ತುಂಬಾನೇ ಖುಷಿ ಆಗ್ತಿದೆ ಟು ಸ್ಟಾರ್ಟ್ ವಿತ್ ರಾಜನ್ ಅವರು ಐ ಥಿಂಕ್ ದಟ್ ಈಸ್ ಒನ್ ಆಫ್ ದ ಮೋಸ್ಟ್ ಹಾರ್ಡ್ ವರ್ಕಿಂಗ್ ಪೀಪಲ್ ದಟ್ ಐ ಹ್ಯಾವ್ ಸೀನ್ ಅಂಡ್ ಮೆಟ್ ಇನ್ ಇನ್ಲಿ ಲಾಂಗ್ ಟೈಮ್ ಅಂದ್ರೆ स्टार लक क्टर आईमिंग अफकोर्स इज बट वन स्टार ब रीच आगो अ वेरी मोमेंटरी थिंग बट एबिलिटी ट्रैक्शन हों एबिटी सेल्फ इज समथिंग दैट रियली रियली मैटर्स एंड अद अद्वर हिंदे तुम स्ट्रगल है कहते हैं अद्वर हिंदे तुम क्षम ಕ್ಷಮ ಇದೆ ಅದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಯಾವತ್ತು ಇಟ್ಸ್ ಇಟ್ಸ್ ನಾಟ್ ಅ ಒನ್ ಡೇ ಜಾಬ್ ಅಂತ ನನ್ನ ಅಭಿಪ್ರಾಯ ಬಿಕಾಸ್ ಇವತ್ತು ದಿಸ್ ಇಸ್ ಮೈ ಫಿಫ್ಟೀನ್ತ್ ಇಯರ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ಸೊ ನಾನು ಎಲ್ಲ ಥರದ್ದು ಸ್ಟ್ರಗಲ್ಸ್ ಎಲ್ಲ ತರಹದ್ದು ಪಾಸಿಟಿವ್ಸ್ ನೆಗೆಟಿವ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ ಸೊ ಐ ವೆನ್ ಐ ಕ್ ಇಟ್ ಹಿಮ್ ಆ್ಯಸ್ ಅನ್ ಆಕ್ಟರ್ ಐ ಫೀಲ್ ವೆರಿ ಹ್ಯಾಪಿ ಬಿಕಾಸ್ ಹಿ ಹ್ಯಾಸ್ ನೆವರ್ ಲೆಟಿಂಗ್ ಗೋ ಆ್ಯಂಡ್ ನೆವರ್ ಗಿವಿಂಗ್ ಅಪ್ ಸ್ಪಿರಿಟ್ ಸೊ ಆಲ್ ದ ಬೆಸ್ಟ್ ನಿಮಗೆ ಒಳ್ಳೆದಾಗ್ಲಿ ಇವತ್ತು ನಿಮ್ಮ A uh, Barn swallow is a very special bird for people who don't know and uh, it has a very intense meaning. It's somebody, it's that bird that never gives up, has a leading power and has a lot of positivity and believes in growth. So uh, I don't think he knew about it uh, initially and uh, thank you so much, Aata. thank you so much for supporting Rajvardhan as always. ಆ್ಯಂಡ್ ವಿನ್ ಬಿ ಡಿಸ್ಕಸ್ ಇಡ್ ಇನಿಷಿಯಲಿ ಇಟ್ಸ್ ಸಮಥಿಂಗ್ ದಟ್ ಕೇಮ್ ಟು ಹಿಮ್ ವಿಲ್ ವಿಡ್ ಕನ್ವರ್ಸೇಷನ್ ಅಬೌಟ್ ದಿಸ್ ಅಲ್ವಾ ಅಂಡ್ ದೆನ್ ಐ ಥಿಂಕ್ ಇಟ್ಸ್ ಕೋ ಇನ್ಫ್ಲನ್ಸ್ ಹೌ ದಿಸ್ ಬರ್ಡ್ ದಿಸ್ ಇಸ್ ಕಮಿಂಗ್ ಟು ಪ್ಲೇ ಇನ್ ಯೋರ್ ಲೈಫ್ ಅಂಡ್ ಹೌ ಯುವರ್ಕ್ಟರ್ಸ್ಟಿಕ್ಟ್ ಸೊ ನಾವು ಡಿಸ್ಕಶನ್ ಮಾಡಿದಾಗ ಆಮ್ ಲಗ್ ಇಂಟ್ರೆಸ್ಟಿಂಗ್ ನೇಮ್ ಅಂಡ್ ಈ ಥರ ಯೂಜುಲ್ ಆಗಿ ಇಟ್ ಇಟ್ ಪರ್ಟೇನ್ಸ್ ಟು ಅ ಲಾಡ್ ಆಫ್ ಪಾಸಿಟಿವಿಟಿ ಅಂತ ಸೊ ಐ ಆಮ್ ವಿಶಿಂಗ್ ಯೂ ಆಲ್ ದ ಬೆಸ್ಟ್ ಅಂಡ್ ಅಫ್ಕೋರ್ಸ್ ಜಾವಾ ಅವ್ರು ಹೇಳಿದಾಗೆ ನಾವು ಮೀಟ್ ಮಾಡಿದ್ದು ಮೂರು ಜನ ಒಂದು ತುಂಬಾನೇ ಬೇರೆ ರೀತಿಯಾದ ಬೇರೆ ಅದ್ಭುತವಾಗಿರೋದು ಅಂತ ಒಂದು ಸ್ಟೋರಿಗೆ ಲೈನ್ಗೆ ಮೀಟ್ ಮಾಡಿದ್ದು ಶಟ್ರತಿ ಅವರು ಮೀಟ್ ಮಾಡಿದಾಗ ಇಟ್ಕೊಂಡ್ವಿ ನೀವು ಮೇಲ್ಕೋಟೆಯಿಂದ ಡೆಲಿ ಟ್ರಾವೆಲ್ ಮಾಡಕ್ಕೆ ರೆಡಿ ಇದ್ದೀರಾ ನಡ್ಕೊಂಡು ನಡ್ಕೊಂಡು ಟ್ರಾವೆಲ್ ಮಾಡಕ್ಕೆ ರೆಡಿ ಇದೀರಾ ಏನ್ ಮಾತಾಡ್ತಿದ್ದೀರಾ ನೀವು ನೀವು ಐ ನೋ ದಟ್ ಯು ಹ್ಯಾವ್ ಅ ವೆರಿ ಡಿಸ್ಟಿಂಕ್ಟಿವ್ ವೇ ಆಫ್ ಥಿಂಕಿಂಗ್ ಅಂಡ್ ಥಾಟ್ ಪ್ರಾಸೆಸ್ ಆದ್ರೂ ಏನೋ ಇದೆ ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಈ ಒಂದು ಕಥೆಯಲ್ಲಿ ನಾವು ಸೆಟಲ್ ಆಗಿದ್ವಿ ಅಂಡ್ ಐ ಆಮ್ ರಿಯಲಿ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ದಿಸ್ ಯಾಕಂದ್ರೆ ಇನ್ನು ಮುಂದೆ ಬರ್ತಾ ದಿನದಲ್ಲಿ ಗೊತ್ತಾಗುತ್ತೆ ನಿಮ್ ಎಲ್ರಿಗೂ ದಟ್ ವಾಟ್ ಫೈನ್ ಆಫ್ ಕ್ಯಾರೆಕ್ಟರ್ ದಿಸ್ ಇಸ್ ಸ್ಪೆಷಲಿ ರಿಟರ್ನ್ ಫಾರ್ ಮಿ ಆ್ಯಂಡ್ ಯಾರ್ಯಾರು ನನಗೆ ತುಂಬ ಹತ್ರದಿಂದ ನೋಡಿರೋರು ಅವ್ರಿಗೆಲ್ಲರಿಗೂ ಗೊತ್ತು ನನ್ನ ಜರ್ನಿ ಯಾವ ಥರ ಇದೆ ಸೀನ್ ಪಾಸಿಟಿವ್ಸ್ ನೆಗೆಟಿವ್ಸ್ ಸ್ಟ್ರಗಲ್ಸ್ ಎಲ್ಲ ಇದೆ ನನ್ನ ಲೈಫಲ್ಲಿ ಆ್ಯಂಡ್ ಈ ಸಿನಿಮಾದಲ್ಲಿ ಕೂಡ ದ್ ಅ ಲಾಡ್ ಆಫ್ ರಿಲೇಟಿಬಿಲಿಟಿ ಟು ಮೈ ಪರ್ಸನಲ್ ಕ್ಯಾರೆಕ್ಟರ್ ಆಫ್ ದ ಫಿಲ್ಮ್ So, thank you so much, Akriti Thank you so much, Rajwatan. I'm truly honored to be part of this term and uh, looking forward to a fantastic journey together. Um, uh, thank you so much for your patience and have a great day.